ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಆರ್ಯನಿಗೆ ಪಿಕ್ನಿಕ್ ಇತ್ತು, ಸೊ ಹಾಗಾಗಿ ಅವನಿಗೆ ಸ್ಕೂಲಿಗೆ ನಾನೇ ಡ್ರಾಪ್ ಮಾಡ್ಲಿಕ್ಕೆ ಬಂದಿದ್ದೆ. ಕಿಲ್ಲಾ ಗಾರ್ಡನ್ ಇದೆಯಲ್ಲ, ಅಲ್ಲಿ ಅವರಿಗೆ ಪಿಕ್ನಿಕ್ ಇತ್ತು. ಎಲ್ ಕೆ ಜಿಯಿಂದ ಅಪ್ ಟು ಮೂರನೇ ಕ್ಲಾಸ್ ತನಕ ಅವರಿಗೆ ಕಿಲ್ಲಾ ಗಾರ್ಡನಿಗೆ ಕರ್ಕೊಂಡು ಹೋಗ್ತಾರೆ. ಮೂರನೇ ಕ್ಲಾಸಿನ ನಂತರ ಮಕ್ಕಳಿಗೆ ಹೊರಗಡೆ ಔಟ್ಸೈಡ್ ಪ್ಲೇಸಸ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅವನಿಗೆ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನು ಮನೆ ದೇವ್ರ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ನೀಟಾಗಿ ಗಂಧ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾವು ಹೂವನ್ನು ಹುಬ್ಳಿ ಮಾರ್ಕೆಟಿಂದ ತರಿಸ್ತೀನಿ. ಹುಬ್ಳಿ ಮಾರ್ಕೆಟಲ್ಲಿ ನಮಗೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಸಿಗತ್ತೆ. ನಮ್ಮ ಹಳಿಯಾಳದಲ್ಲಿ ಹೂವಿಗೆ ತುಂಬ ರೇಟ್ ಹೇಳ್ತಾರೆ. ಹಾಗಾಗಿ ನಮ್ಮ ಮನೆಯವರು ಹುಬ್ಳಿ ಅಥವಾ ಧಾರವಾಡಕ್ಕೆ ಡ್ಯೂಟಿಗೆ ಹೋದಾಗ ಅಲ್ಲಿಂದಲೇ ಸೇವಂತಿಗೆ ಹೂವನ್ನ, ಗುಲಾಬಿ ಹೂವನ್ನು ಕೆ ಜಿ ಲೆಕ್ಕದಲ್ಲಿ ತರ್ತಾರೆ. ತಂದಿರೋ ಹೂವಲ್ಲಿ ಕೈಲಿಂದಲೇ ಮಾಲೆ ಮಾಡಿ ದೇವರಿಗೆ ಮುಡಿಸಿದರೆ ಅದೇನೋ ಒಂಥರ ಮನಸ್ಸಿಗೆ ಸಂತೃಪ್ತಿ. ಈ ಥರ ಮಂಗಳವಾರ ದಿವಸ ಅಥವಾ ಅಮಾವಾಸ್ಯೆಗೆ, ಹುಣ್ಣಿಮೆಗೆ ನಾನು ಈ ಥರ ಹೂವಿನ ಮಾಲೆಯನ್ನು ಮಾಡಿ ಹಾಕ್ತಾ ಇರ್ತೀನಿ. ಹೂವು ಯಾವಾಗ ಹೆಚ್ಚಿಗೆ ಇರುತ್ತಲ್ಲ ಆವಾಗೆಲ್ಲ ನಾನು ಹೂವಿನ ಮಾಲೆಯನ್ನು ಮಾಡಿ ದೇವರಿಗೆ ಮುಡಿಸ್ತೀನಿ. ದೇವರ ನೈವೇದ್ಯಕ್ಕೆ ಅತ್ತೆ ಇವತ್ತು ಗೋಧಿ ಹುಗ್ಗಿನ ಮಾಡಿದರು. ಗೋಧಿ ಕಡಿ ಅಥವಾ ಗೋಧಿ ನುಚ್ಚು ಅಂತಾರಲ್ಲ, ಅದ್ರನ್ನ ರಾತ್ರಿಯಿಡೀ ನೆನೆ ಇಟ್ಟು ನೆಕ್ಸ್ಟು ಅದನ್ನು ಪಾಯಸ ಕೂಡ ಮಾಡಿದರು ಪ್ರಸಾದಕ್ಕೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗೋಧಿ ಹುಗ್ಗಿ ತುಂಬ ಫೇಮಸ್ಸು. ನೀವು ಕೇಳಿರ್ಬೋದು ಹುಗ್ಗಿ ತುಪ್ಪ ಅಂಥೇಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಓವರ್ ನೈಟ್ ನೆನೆ ಇಡೋದ್ರಿಂದ ತುಂಬ ಚೆನ್ನಾಗಿ ಗೋಧಿ ಹುಗ್ಗಿ ಚೆನ್ನಾಗಿ ಬರುತ್ತೆ. ಬಟ್ ಎಲ್ಲರ ಕೈಯಲ್ಲೂ ಗೋಧಿ ಹುಗ್ಗಿ ಚೆನ್ನಾಗಾಗಲ್ಲ, ಕೆಲವ್ರ ಕೈಯಲ್ಲಿ ರುಚಿ ಕೆಡುತ್ತೆ. ಬಟ್ ಅತ್ತೆ ಮಾಡಿದ್ದು ತುಂಬ ಚೆನ್ನಾಗಿತ್ತು. ದೇವ್ರ ನೈವೇದ್ಯ ಎಲ್ಲ ಮಾಡಿದಾದಮೇಲೆ ನೆಕ್ಸ್ಟ್ ಸ್ವಲ್ಪ ಪೇಟೆಗೆ ಹೋಗೋದಿತ್ತು. ಸೊ ಹಾಗಾಗಿ ನಾನು ಹಾಗೇನೆ ಅತ್ತೆ ಪೇಟೆಗೆ ಹೋಗ್ತಾಯಿದ್ವಿ. ಕಾರ್ಪೊರೇಷನ್ ಎ ಟಿ ಎಮ್ ಎದುರುಗಡೆ ನಮಗೆ ಇಲ್ಲಿ ಪಪ್ಪಾಯ ಹಣ್ಣು ಸಿಕ್ತು. ಅಂದರೆ ಐವತ್ತು ರೂಪಾಯಿಗೆ ಎರಡು ಹಾಗೆ ಅತ್ತೆ ಬಾರ್ಗೇನ್ ಮಾಡಿ ತೊಗೊಂಡ್ರು. ಪಪ್ಪಾಯ ಹಣ್ಣಂದರೆ ನಮ್ಮ ಅತ್ತೆಗೆ ತುಂಬ ಇಷ್ಟ, ಹಾಗೆಯೇ ಆರ್ಯನಿಗೂ ಕೂಡ ತುಂಬ ಇಷ್ಟ. ಸೊ ಹಾಗಾಗಿ ಪಪ್ಪಾಯ ಹಣ್ಣವನ್ನು ಪರ್ಚೇಸ್ ಮಾಡಿದರು. ಅದ್ರ ಜೊತೆಗೆ ದೊಡ್ಲೆ ನಿಂಬೆಕಾಯಿ ಅಂತಾರಲ್ಲ, ಇದು ಹತ್ತು ರೂಪಾಯಿಗೆ ಒಂದು ಅನ್ನಂಗೆ ಇಪ್ಪತ್ತು ರೂಪಾಯಿಗೆ ಎರಡು ಲಿಂಬೆಕಾಯಿ ತೊಗೊಂಡ್ರು. ದೊಡ್ಲೆಕಾಯಲ್ಲಿ ಉಪ್ಪಿನಕಾಯಿ ಹಾಕಿದರೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ಉಪ್ಪಿನಕಾಯಿ ಹಾಕಿರಿ ಅಂತ ಹೇಳಿದೆ. ಅದರದ್ದು ಕೂಡ ಒಂದು ರೆಸಿಪಿ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಪಪ್ಪಾಯಿಗಿಂತ ಸ್ವಲ್ಪ ಚಿಕ್ಕದಾಗಿದೆ ಬಿಟ್ಟರೆ ದೊಡ್ಲಿಕಾಯಿ ಅಂದರೆ ತುಂಬ ದೊಡ್ಡದಾಗೇ ಇರುತ್ತೆ. ಇದರಲ್ಲಿ ಉಪ್ಪಿನಕಾಯಿನೂ ಕೂಡ ಮಾಡ್ತಾರೆ. ನೆಕ್ಸ್ಟು ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಆರ್ಯನಿಗೆ ಒಂದು ಸರ್ಪ್ರೈಸಾಗಿ ಒಂದು ಗಿಫ್ಟ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ. ಸೊ ನಾನಿವತ್ತು ಬಂದಿದ್ದೀನಿ ಮಾರುತಿ ಜ್ಯುವೆಲರ್ಸಿಗೆ. ನಾವು ರೆಗ್ಯುಲರಾಗಿ ಗೋಲ್ಡ್ ಹಾಗೆಯೇ ಬೆಳ್ಳಿನ ಇವ್ರ ಕಡೆನೇ ಪರ್ಚೇಸ್ ಮಾಡೋದು. ಆರ್ಯನಿಗೆ ಒಂದು ಸರ ತಗೋಣ ಅಂದರೆ ನೆಕ್ ಚೈನ್ ತಗೋಣ ಅಂತ ಡಿಸೈಡ್ ಮಾಡಿದ್ದೆ, ತಗೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ನನ್ನ ಸೇವಿಂಗಲ್ಲಿ ಆರ್ಯನಿಗೆ ಒಂದು ಸರನ ತಗೋಣ ಅಂತ ಬಂದಿದ್ದೀನಿ.
ಅವ್ರು ತೋರಿಸಿರೋ ಡಿಸೈನಲ್ಲಿ ನನಗೆ ಎರಡು ಡಿಸೈನ್ ತುಂಬ ಇಷ್ಟ ಆಯಿತು. ಲಾಸ್ಟಿಗೆ ಒಂದು ಡಿಸೈನ್ನ ಫೈನಲ್ ಮಾಡಿದ್ವಿ. ಎರಡೂವರೆ ತೊಲೆಯ ಚೈನ್ನ ನಾವು ಆರ್ಯನಿಗೆ ಪರ್ಚೇಸ್ ಮಾಡಿದ್ವಿ. ಹೊಸ ಥರ ಫ್ಯಾಷನ್ ಬಂದಿದೆ ಅಂತ ಹೇಳಿದರು. ಸೊ ಹಾಗಾಗಿ ದೈವಿಕಿಗೂ ಅಂದರೆ ನನ್ನ ನಾದಿನಿ ಮಗನಿಗೂ ಕೂಡ ಸೇಮ್ ಟು ಸೇಮ್ ಇದೇ ಥರ ಇರುವಂತಹ ಒಂದು ಚೈನನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಆರ್ಯನಿಗೆ ಹಾಗೆ ದೈವಿಕಿಗೆ same to same same design ಇರುವಂತಹ ಬೆಳ್ಳಿ ಸರವನ್ನು ಇವತ್ತು ನಾವು ಪರ್ಚೇಸ್ ಮಾಡಿದ್ವಿ. ಬೆಳ್ಳಿ ಕೆಲವೊಬ್ಬರಿಗೆ ಕಪ್ಪಾಗತ್ತೆ, ನನಗಂತೂ ಬೆಳ್ಳಿ ಹಾಕ್ಕೊಂಡೆ ಅಂದರೆ ನನ್ನ ಮೈ ಹೀಟ್ ಇರೋದ್ರಿಂದ ತುಂಬ ಬೇಗ ಕಪ್ಪಾಗತ್ತೆ. ನೆಕ್ಸ್ಟ್ ಇದನ್ನ ಪರ್ಚೇಸ್ ಮಾಡಾದಮೇಲೆ ತ್ರಿವೇಣಿ ಹಾಗೆ ಸಮೃದ್ಧಿ ಊರಿಂದ ಬಂದಿದ್ದರು. ತ್ರಿವೇಣಿ ಇವತ್ತು ನೈಟ್ ಹೊಸ ವರ್ಷ ಇರೋದ್ರಿಂದ ಮದ್ರಂಗಿ ಹಾಕ್ರಿ ಅಂತ ಬಂದಿದ್ದರು. ಸೊ ಹಾಗಾಗಿ ಅವರಿಗೂ ಕೂಡ ಮದ್ರಂಗಿಯನ್ನು ಹಾಕಿದೆ. ಮದ್ರಂಗಿನ ಹಾಕ್ದೆ ಬಹಳ ದಿನ ಆಗಿತ್ತು. ಸೊ ಅದ್ರ ಜೊತೆಗೆ ಮೆಹಂದಿ ಕೂಡ ಕೈಯಲ್ಲಿ ಕೊಡ್ತಾ ಇತ್ತು ನನಗೆ, ಮಧ್ಯೆ ಮಧ್ಯೆ ಸ್ಟ್ರಕ್ ಆಗ್ತಿತ್ತು. ಸೊ ಮದ್ರಂಗಿ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಮ್ಮನೆಯವರು ನನಗೆ ಹೇಳ್ದೇನೆ ಭದ್ರಣ್ಣನ ತಮ್ಮನ ಬರ್ತಡೇಗೆ ಹೋಗಿದ್ದರು. ನನಗೆ ಒಂದು ಮಾತು ಕರೀಲಿಲ್ಲ ಬರ್ತಡೇಗೆ ಬಾ ಅಂಥೇಳಿ. ಇವರಿಬ್ಬರೇ ಬರ್ತಡೇ ಪಾರ್ಟಿ ಮಾಡಿದ್ದಾರೆ. ಸೊ ನಾನು ಅವರಿಗೆ ಜಸ್ಟ್ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೆ, ಹ್ಯಾಪಿ ಬರ್ತಡೇ ಸುದೀಪ್ ಬ್ರದರ್ ಅಂತೇಳಿ. ಅವ್ರ ಹೆಸರು ಸುದೀಪ್ ಅಂತೇಳಿ. ನೆಕ್ಸ್ಟು ಇವರು ಬರ್ತಡೇನ ಸೆಲೆಬ್ರೇಟ್ ಮಾಡಿ ಒಂದೆರಡು ವೀಡಿಯೋನ ಕೂಡ ಮಾಡ್ಕೊಂಬಂದಿದ್ರು. ನನ್ನ ಬದಲಿಗೆ ಇವರೇ ವ್ಲಾಗ್ನ ಮಾಡ್ತಾಯಿದ್ದಾರೆ ನೋಡಿ. ನಾನು ಈ ವಿಡಿಯೋದಲ್ಲಿ ಒಂದಿಷ್ಟು ಸಾಂಗ್ನ ಅವರು ಪ್ಲೇ ಮಾಡಿದರು. ಇದನ್ನು ಯಾಕೆ ನಾನು ಮ್ಯೂಟ್ ಮಾಡಿದ್ದೀನಿ ಅಂತಂದರೆ, ನಾನು ಆ ಸಾಂಗ್ನ ಎಂದು ಪ್ಲೇ ಮಾಡಿದರೆ ನನಗೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ನನ್ನ ಚಾನಲ್ ಮಾನಿಟೈಸ್ ಆಗಲ್ಲ. ಅದಕ್ಕೋಸ್ಕರ ನಾನು ಸಾಂಗ್ನ ನಾನು ಮ್ಯೂಟ್ ಮಾಡಿ ಓನ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ಮಕ್ಕಳಿಗೆ ಬೆಳವಣಿಗೆ ಚೆನ್ನಾಗಾಗಬೇಕು, ಹಾಗೆ ಹೈಟ್ ಆಗಬೇಕು ಅಂತಂದರೆ ನಾವು ಪಪ್ಪಾಯ ಹಣ್ಣನ್ನು ತಿನ್ನಿಸ್ಬೇಕಂತೆ. ನಮ್ಮ ಮಾವ ಹೇಳ್ತಾರೆ, ಎಕ್ಸ್ಪೆಷಲಿ ಮಕ್ಕಳು ಹೈಟ್ ಆಗಬೇಕಂದ್ರೆ ಪಪ್ಪಾಯ ಹಣ್ಣು ತಿನ್ನಿಸ್ಬೇಕಂತೆ. ನೀವು ಕೂಡ ಪಪ್ಪಾಯ ಹಣ್ಣು ತಿನ್ನಿಸಿ. ನೆಕ್ಸ್ಟ್ ಇವರು ನನಗೆ ಆರ್ಯನಿಗೆಲ್ಲ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ, ಕಾಲ್ ಮಾಡಿದರು, ಯಲ್ಲಪ್ಪನ ನಾಲ್ಕೇ ಕಡೆ ಸೆಲೆಬ್ರೇಟ್ ಮಾಡ್ತೀವಿ ಹೊಸ ವರ್ಷನ, ಬಾ ಬೇಗ ರೆಡಿಯಾಗಿ ಒಂದು ವ್ಲಾಗ್ ಮಾಡಂತೆ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಕೆಲಸ ಮಾಡಿಟ್ಟು ಅತ್ತೆಗೆ ಹೇಳಿ ನೆಕ್ಸ್ಟ್ ನಾನಿಲ್ಲಿ ಬಂದೆ. ಇದು ಪ್ರಿಪೇರ್ ಮಾಡ್ತಾಯಿದ್ದಾರೆ. ಇದರ ಒಂದು ಕಂಪ್ಲೀಟ್ ವ್ಲಾಗ್ನ ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಅಂದರೆ ಒಂದು ಓಣಿಲಿರೋರು ಎಲ್ಲರೂ ಸೇರಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ, ಹಾಗೆಯೇ ಹೊಸ ವರ್ಷವನ್ನು ಯಾವ ಥರ ನಾವು ಬರೋ ಮಾಡ್ಕೊಂಡ್ವಿ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ, ಓಕೆನಾ? ಇವತ್ತಿನ ಡೈಲಿ ವ್ಲಾಗ್ ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರುವಂತಹ ವ್ಯೂವರ್ಸ್ಗಳು ಒಂದು ಲೈಕ್, ಶೇರ್ ಹಾಗೆಯೇ ಕಮೆಂಟ್ ಮಾಡಿ. ಹೊಸ ವರ್ಷವನ್ನು ನಾವು ಯಾವ ಥರ ಬರ ಮಾಡ್ಕೊಂಡ್ವಿ ಅಂತೇಳಿ ಒಂದು ನೆಕ್ಸ್ಟ್ ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಸಿ you, bye, Tata.